ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬಲಶೆಟ್ಟಿಹಾಳ ಗ್ರಾಮದಲ್ಲಿ ಮಹಾತ್ಮ ಗಾಂಧೀಜಿ ಗುಡಿ ದಿನನಿತ್ಯ ವಿಶೇಷ ಪೂಜೆ. ಯಾದಗಿರಿ ಜಿಲ್ಲೆಯ ಹುಣಸಗಿ ಬಲಶೆಟ್ಟಿಹಾಳ ಗ್ರಾಮದಲ್ಲಿ ರಾಷ್ಟ್ರಪಿತಾಮಹ ಮಹಾತ್ಮ ಗಾಂಧೀಜಿಯವರ 155ನೇ ಜಯಂತಿಯನ್ನ ಆಚರಿಸಲಾಯಿತು. ಶ್ರೀ ಸಿದ್ದಲಿಂಗ ಶಾಸ್ತ್ರಿಗಳು ಗಾಂಧೀಜಿ ಮೂರ್ತಿಗೆ ಪೂಜೆಯನ್ನ ಸಲ್ಲಿಸಿದರು. ಹುಣಸಗಿ ತಾಲೂಕಿನ ಬಲಶೆಟ್ಟಿಹಾಳ ಗ್ರಾಮದಲ್ಲಿ 1949ರಲ್ಲಿ ಹಂಪಣ್ಣ ಸಾಹುಕಾರ ಅವರು ಸ್ವಯಂ ಪ್ರೇರಿತವಾಗಿ ಗಾಂಧೀಜಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಗುಡಿ ನಿರ್ಮಾಣ ಮಾಡಿ ಪೂಜೆಯನ್ನ ಮಾಡಿಕೊಂಡು ಬರ್ತಿರ್ತಾರೆ. ಅಂದಿನಿಂದ ಇಲ್ಲಿವರೆಗೆ ಅವರ ಕುಟುಂಬಸ್ಥರೇ ದಿನನಿತ್ಯ ಪೂಜೆ ಮಾಡಿಕೊಂಡು ಬಂದಿರ್ತಾರೆ. ಎಲ್ಲಾ ಕಡೆ ಗಾಂಧೀಜಿ ವೃತ್ತಗಳಿವೆ, ಆದ್ರೆ ಈ ಗ್ರಾಮದಲ್ಲಿ ಗುಡಿ ಇರುವುದು ವಿಶೇಷತೆ. ಶಾಲಾ ಮಕ್ಕಳು ಈ ಗಾಂಧೀಜಿ ಮೂರ್ತಿಗೆ ನಮಸ್ಕಾರ ಮಾಡಿ ಶಾಲೆಗೆ ಹೋಗುವುದು ಇಲ್ಲಿನ ವಾಡಿಕೆ. ಊರಿನಲ್ಲಿ ನ್ಯಾಯ ಪಂಚಾಯತ್ ಈ ಕಟ್ಟೆಯ ಮೇಲೆ ಕುಳಿತು ನ್ಯಾಯ ಮಾಡುತ್ತಾರೆ. ಇಲ್ಲಿ ಯಾರು ಸುಳ್ಳು ಹೇಳುವುದಿಲ್ಲ ಅಂತಾರೆ ಸ್ಥಳೀಯರು. ಪ್ರವಾಸಿ ತಾಣವಾಗಬೇಕಾದ ರಾಷ್ಟ್ರಪಿತಾಮಹ ಮಹಾತ್ಮ ಗಾಂಧೀಜಿಯ ಗುಡಿಯ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದ ನಿರ್ಲಕ್ಷ್ಯತನದಿಂದ ಗುಡಿ ಅಭಿವೃದ್ಧಿ ಹೊಂದದೆ ಕುಂಠಿತವಾಗಿದೆ ಅಂತಾರೆ ಸ್ಥಳೀಯರು. ಈ ಸಂದರ್ಭದಲ್ಲಿ ಬಸವಲಿಂಗ ಶಿವಯೋಗಿ ಮಠದ ಶ್ರೀ ಸಿದ್ದಲಿಂಗ ಶಾಸ್ತ್ರಿ, ಅಯ್ಯಣ್ಣ ಹಿರೇಮಠ್, ತಿಪ್ಪನಗೌಡ ಬಿರಾದರ್, ಈರಣ್ಣ ಬೆಳ್ಳುಬ್ಬಿ, ತಿಪ್ಪಣ್ಣ ಸರಾಯಿಗಾರ, ಸಾಂಬಣ್ಣ ಕ್ಯಾತನಾಳ, ರಾಯಪ್ಪ ಜೋಗಿನ್, ಹನುಮಂತರಾಯ ಬೂದಿಹಾಳ, ಬಸವರಾಜ್ ಕುಂಬಾರ್, ವೆಂಕೋಬಾ ಕಂಪ್ಲಿ, ರಾಜು ಆವರಾದಿ, ಬಸವರಾಜ್ ಜಡಜಲಿ, ಅಮರೇಶ್ ಗೌಡ ಕುಪ್ಪಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
Mahatma Gandhi ki, Mahatma Gandhi ki, Mahatma Gandhi ki.
1948ರಲ್ಲಿ ಇಲ್ಲಿ ಮೊದಲ ಮೂಲ ನಿಜಾಮನಿದರಾಗಿ ಇಲ್ಲಿ ಕಟ್ಟಿಗೆ ಬಿಟ್ಟು ಹೋದರು ಮೂರ್ತಿನ, gandhi ಮೂರ್ತಿ ಮತ್ತು ವಚನ ಸಾಹಿತ್ಯವನ್ನು ಬಿಟ್ಟು ಹೋದಾಗ ಇಲ್ಲಿ 1949ರಲ್ಲಿ ಹಂಪಣ್ಣ ಸಾವ್ಕಾರ ಅವರು ಇಲ್ಲಿ gandhi ಗುಡಿಯನ್ನು ಸ್ಥಾಪನೆ ಮಾಡಿದರು. ಆಯ್ತಾ, ಅಲ್ಲಿಂದ ಪ್ರತಿನಿತ್ಯ ಇಲ್ಲಿಂದ ಇಲ್ಲಿವರೆಗೂ ಒಂದು ನಡು ಎರಡು ಮೂರ್ತಿಗಳು ಇದಾಗಿದ್ದು, ಇವತ್ತ ಅಮೃತಶಿಲೆಯಲ್ಲಿ ಊರಿನ ಮುಖಂಡರಾದಂಥ ತಿಪ್ಪಣ್ಣಗೌಡರು, ತಿಪ್ಪಣ್ಣ ಸಾವ್ಕಾರ ಎಲ್ಲರೂ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದರು. ಅದಕ್ಕೆ ನಮ್ಮ ಊರಿನ ಪ್ರಮುಖರಾದಂಥ ಗೌಡ್ರು, ಚನ್ನಪಟ್ಟಣ ಗೌಡ್ರು, ಏನೋ ಶಾಂತ ಗೌಡ್ರು, ಇದರ ಡೊಳ್ಳು ಕುಣಿತ ಮತ್ತು ಅನೇಕ ಸಂಪ್ರದಾಯದ ಹಾಡುಗಳನ್ನು ಹಾಡಿ ಈ ಗಣಪತಿ ಇದು ಗಾಂಧೀಜಿಯವರ ಒಂದು ಜನ್ಮದಿನವನ್ನ ವಿಜೃಂಭಣೆಯಿಂದ ನಮ್ಮ ಊರಲ್ಲಿ ಎಲ್ಲ ಸಮಸ್ತ ಜನರು ಭಾಗವಹಿಸಿ ಇದನ್ನ ಯಶಸ್ವಿಯಾಗಿ ಇದು ಮಾಡಿದ್ರಂತ ಅನ್ಲಿಕ್ಕೆ ನಮ್ಗೆ ತುಂಬಾ ಸಂತೋಷ ಅನಿಸ್ತದೆ. ಈ ಗಾಂಧೀಜಿಯವ್ರ ಬಗ್ಗೆ ಹೇಳೋದಂತಂದ್ರೆ ಏನು, ಜಗತ್ತಿನ ಎಲ್ಲ ದೇಶಗಳ ಜನರು ಗಾಂಧೀಜಿಯವರನ್ನ ಇಂದು ಮುಂದು ಎಂದೆಂದಿಗೂ ಅವರ ಸ್ಮರಣೆಯನ್ನ ಮಾಡಲಿಕ್ಕೆ ಸತ್ಯ, ಅಹಿಂಸೆ, ತ್ಯಾಗ, ಬಲಿದಾನಗಳನ್ನ ಜಗತ್ತಿಗೆ ಬೋಧಿಸಿದಂತ ಮಹಾನ್ ಮಾನವತಾವಾದಿ ಗಾಂಧೀಜಿಯವರ ಭವ್ಯ ಮಂದಿರವನ್ನ ಈ ನಮ್ಮ ಬೆಸ್ಟಾಳದಲ್ಲಿ ಸ್ಥಾಪಿಸೋದಕ್ಕಾಗಿ ಮತ್ತೆ ಈ ಅದನ್ನ ಈಗ ಮುಂದುವರಿಸ್ಕೊಂಡು ಹೋಗೋದಕ್ಕಾಗಿ ಬೆಸ್ಟಾಳದ ಸಮಸ್ತ ಜನತೆಗೆ ಎಷ್ಟು ನಾವು ಕೊಂಡಾಡಿದ್ರು ಕಡಿಮೆನೇ ಅಂತ ಹೇಳಿ ಈ gandhi Jayantiಯ ಪ್ರಯುಕ್ತ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡೋದಕ್ಕೆ. ಅಖಂಡ ಭಾರತದಲ್ಲಿ ಗಾಂಧೀಜಿಯವರ ಮೂರ್ತಿಗಳು ಬೇಕಾದಷ್ಟು ಅದಾವ, ಆದರೆ ಗಾಂಧೀಜಿಯವರ ಗುಡಿ ಇದ್ದದ್ದು ಜಮ್ಮು ಕಾಶ್ಮೀರದಲ್ಲಿ ಮತ್ತು ನಮ್ಮ ಬಶೆಟ್ಟಾಳದಲ್ಲಿ. ಕರ್ನಾಟಕದಲ್ಲಿ ಇದಂದ್ರೆ ಪ್ರಥಮ ಅಂತ ಹೇಳಲಿಕ್ಕೆ ನಮಗೆ ಬಹಳ ಹೆಮ್ಮೆ ಅನಿಸ್ತದ. ಈ ಗುಡಿಯನ್ನ ಜೀರ್ಣೋದ್ಧಾರ ಮಾಡ್ಲಿಕ್ಕೆ ಯಾರು ತಯಾರಿಲ್ಲ. ನಮ್ಮ ಊರಿನವ್ರು ಎಲ್ಲರೂ ನಾವು ಮಾಡ್ತೀವಿ. ಈಗ ಶಾಸಕರಾಗ್ಲಿ, ಮತ್ತು ಜಿಲ್ಲಾ ಪಂಚಾಯತಿಯವರ ಅಧಿಕಾರಿಗಳಾಗ್ಲಿ, ಮತ್ತ ಸ್ಟೇಟ್ ಅಧಿಕಾರಿಗಳು ಇಲ್ಲಿ ಬಂದು ಹೋಗ್ಯಾರ, ಮಾಡ್ತೀವಿ ಅಂತಂದಾರ. ಇಲ್ಲಿವರೆಗೂ ಯಾರು ಆ ಕೆಲಸಗಳನ್ನ ಮಾಡಿಲ್ಲ ಅಂತ ಹೇಳಿ ನಾವು ವಿಷಾದದಿಂದ ಹೇಳ್ಬೇಕಾಗ್ತದೆ. ಅದನ್ನ ಏನು ಹೇಳ್ಬೇಕಾಗ ಇವರಿಗೆ ಆಡಳಿತದವರಿಗೆ ನನಗೇನು ತಿಳಿಲಾರಂಗ ಆಗ್ಯದ ಅಂತ ಹೇಳಿ ಗ್ರಾಮಸ್ಥರ ಪರವಾಗಿ ನಾನು ಎಲ್ಲ ಜಿಲ್ಲಾಡಳಿತಕ್ಕ, ರಾಜ್ಯಕ್ಕ ನಾನು ಉತ್ಪೂರ್ವಕ ಮನವಿ ಸಮರ್ಪಿಸ್ತೀನಿ. ಈ gandhi ಗುಡಿಯ ಪುನರುಜ್ಜೀವನವನ್ನು ಮಾಡ್ಬೇಕಂತ ಹೇಳಿ ನಾನು ಪುನಃ ಪುನಃ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಂತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಬಹಳ ಇಚ್ಛೆ ಮಾಡ್ತೀನಿ. ನೀವು ಸ್ವಲ್ಪ ಕಣ್ಣು ತೆರೆದು ನೋಡ್ಬೇಕಂತ ಹೇಳಿ ತಮ್ಮಲ್ಲಿ.
ಮೆಸೇಜ್ ಹೋಗ್ಬಾರ್ದು.
ಇವತ್ತಿನ ದಿವಸ ಬಹಳ ವಿಶೇಷವಾಗಿ gandhi Jayantiಯನ್ನ ಇಡೀ ದೇಶ ತುಂಬಾ ಆಚರಣೆ ಮಾಡ್ತಾ ಇದ್ದಾರೆ. ಅದರ ವಿಶೇಷವಾಗಿ ಬಲಶೆಟ್ಟಿಹಾಳ ಗ್ರಾಮಕ್ಕೆ ಎದಕ್ಕೆ ಸೊಬಗು ತಂದಿದೆ ಅಂತಂದ್ರೆ, ಸುಮಾರು ವರ್ಷಗಳಿಂದ ಪ್ರತಿಷ್ಠಾಪಿಸಲ್ಪಟ್ಟ gandhi ದೇವಸ್ಥಾನವನ್ನ ಮತ್ತೊಮ್ಮೆ ಪುನರಾವರ್ತವಾಗಿ ಅಮೃತಶಿಲೆಯಿಂದ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಇದೆಲ್ಲ ಗ್ರಾಮಸ್ಥರ ಒಂದು ವಿಶೇಷ ಕಾಳಜಿಯಿಂದ ಈ ಎಲ್ಲ ಗುಡಿಗಳನ್ನ ನಿರ್ಮಾಣ ಮಾಡಿ ಅವರ ಪೂಜಾ ಪಾಠಗಳನ್ನ ನೆರವೇರಿಸಲಾಗ್ತದೆ. ಇನ್ನೊಂದು ವಿಶೇಷ ಏನಂತಂದ್ರೆ, ಈ gandhi ಗ್ರಾಮವನ್ನ ಮತ್ತೆ ಗಾಂಧಿಯ ತತ್ವಗಳನ್ನ ಪರಿಪಾಲನೆ ಮಾಡುವಂತ ಗ್ರಾಮ ಯಾವ್ದಾದ್ರು ಇದ್ದೆ ಅದು ಬಲಶೆಟ್ಟಿಹಾಳ ಗ್ರಾಮ. ಆದ್ರೆ ಸುದೈವ ಮತ್ತು ದುರ್ದೈವದ ಸಂಗತಿ ಏನಂತಂದ್ರೆ, ಇಲ್ಲಿ gandhi ದೇವಸ್ಥಾನ ಬರೇ ಬಲಶೆಟ್ಟಿಹಾಳಕ್ಕೆ ಮಾತ್ರ ಸೀಮಿತ ಏನು ಅಂತಕ್ಕಂಥ ವಿಚಾರ ಇಟ್ಕೊಂಡ್ರೆ ಅಲ್ಲ, ಇಡೀ ತಾಲೂಕಿಗೆ ಸೀಮಿತ, ಇಡೀ ರಾಜ್ಯಕ್ಕೆ ಸೀಮಿತ ಮತ್ತು ಜಿಲ್ಲೆಗೆ ಸೀಮಿತ. ಆ ಸೀಮಿತವಾದಂಥ ದೇವಸ್ಥಾನವನ್ನ ಬಹಳ ವಿಶೇಷವಾಗಿ ಗುಜರಾತ್ ಬಿಟ್ರೆ ಬಲಶೆಟ್ಟಿಹಾಳ ಗ್ರಾಮದಲ್ಲಿ ಮಾತ್ರ ಈ ದೇವಸ್ಥಾನ ಇರೋ ಕಾರಣಕ್ಕಾಗಿ ಆ ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕಾಡಳಿತ ಆಗಿರ್ಬೋದು ಮತ್ತು ರಾಜ್ಯದ ಆಡಳಿತಗಾರರಾಗಿರ್ಬೋದು, ಇದರ ಬಳಿ ಒಂದಿಷ್ಟು ಗಮನ ಹರಿಸಬೇಕಾಗ್ತದೆ. ಯಾಕಂತಂದ್ರೆ ಪವಿತ್ರವಾದಂಥ gandhi ತತ್ವವನ್ನು ಪರಿಪಾಲನೆ ಮಾಡುವಂಥ ದೇಶ ನಮ್ಮದು. ಅಹಿಂಸಾ ಪರಮೋ ಧರ್ಮ ಅಂತಕ್ಕಂಥ ಒಂದು ಸಂದೇಶದಿಂದ gandhi ನಮ್ಗೆಲ್ಲ ಒಂದು ಮಾರ್ಗವನ್ನು ಕೊಟ್ಟು ಹೋಗಿದ್ದಾರೆ. ಅವರ ಜೀರ್ಣೋದ್ಧಾರಕ್ಕೆ ನಾವೆಲ್ಲ ವಿಷಾದ ವ್ಯಕ್ತಪಡಿಸಬೇಕಾಗ್ತದೆ. ಯಾಕಂತಂದ್ರೆ ಸುಮಾರು ವರ್ಷಗಳ ಕಾಲ gandhi ಗ್ರಾಮವನ್ನ ಮಾಡಬೇಕು, ಇದರ ತತ್ವವನ್ನು ಪರಿಪಾಲನೆ ಮಾಡ್ಬೇಕಂತ ತಿಳ್ಕೊಂಡು ಬಹಳ ಅವರ ಕುಟುಂಬ ವರ್ಗದವರು ಪರಿಪಾಲನೆ ಮಾಡ್ಕೋತ ಬಂದಿದ್ದಾರೆ. ಗ್ರಾಮದವ್ರನ್ನು ಕೂಡ ಅದರವನ್ನು ಭಿನ್ನಯಿಸ್ಕೋತ ಬಂದಿದ್ದಾರೆ. ಆದ್ರೂ ಕೂಡ ಯಾವ ಅಧಿಕಾರಿಗಳು ಕೂಡ ನಿರ್ಲಕ್ಷ್ಯ ತೋರಿಸೋದ್ರಿಂದ ಈ ದೇವಸ್ಥಾನ ಇಲ್ಲಿಗೆ ಉಳಿತಾಯ ಆಗಿದೆ. gandhi ಈ ತತ್ವ ಪರಿಪಾಲನೆ ಮಾಡುವಂತ ಗ್ರಾಮ ಎಷ್ಟು ಮಾಡಕ್ ಸಾಧ್ಯ ಆಗ್ತದೆ ಅಷ್ಟು ಮಾಡಿದ್ದಾರೆ. ಇನ್ನು ಮುಂದೆ ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಆಗಿರ್ಬೋದು, ಒಂದಿಷ್ಟು ಗಮನ ಹರಿಸಿ ಈ ಕಾರ್ಯವನ್ನ ಅಭಿವೃದ್ಧಿ ಮಾಡಬೇಕು. ಒಂದು ಪ್ರೇಕ್ಷಣಿಕವಾದ ಸ್ಥಳವನ್ನ ಮಾಡಬೇಕು. ಬರೀ ಸಾಮಾನ್ಯವಾಗಿ ಬಲಶೆಟ್ಟಿಹಾಳಕ್ಕೆ ಮಾತ್ರ ಅಲ್ಲ, ಇಡೀ ಜಿಲ್ಲೆ ಆಡಳಿತವಾಗಿ ಪ್ರೇಕ್ಷಣಿಕ ಸ್ಥಳವಾಗಿ ಇಲ್ಲಿ ಬಗಲಾಗ ನಾರಾಯಣಪುರ ಜಲಾಶಯ ಹೆಂಗ್ ಪ್ರೇಕ್ಷಣಿಕ ಸ್ಥಳವಾಗಿದೆಯೋ ಹಂಗೆ ಬಲಶೆಟ್ಟಿಹಾಳ ಗ್ರಾಮದ gandhi ದೇವಸ್ಥಾನ ಕೂಡ ಇಡೀ ರಾಜ್ಯವನ್ನೇ ಬರುವಂತ ಪ್ರೇಕ್ಷಣಿಕ ಸ್ಥಳವಾಗಿ ಮಾಡ್ಬೇಕಂದು ನಾವು ಮತ್ತೊಮ್ಮೆ ನಿಮ್ಗೆ ವಿನಂತಿಸ್ಕೊಳ್ತೇವೆ. ಸಿದ್ಧಲಿಂಗಯ್ಯ ಶಾಸ್ತ್ರಿಗಳು, ಬಲಶೆಟ್ಟಿಹಾಳ ವಿರಕ್ತ ಮಠ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.